ಸಂತಾನದ ಆಶಯದಲ್ಲಿರುವ ದಂಪತಿಗಳಿಗೆ ಈ ದಿನ ಬಹಳ ವಿಶೇಷ ಮತ್ತು ಮಹತ್ವಪೂರ್ಣವಾದದ್ದು. ಹಲವಾರು ವಿಶೇಷತೆಗಳಿಂದ ಕೂಡಿರುವ ಈ ಶ್ರಾವಣ ಮಾಸದಲ್ಲೇ ಬರುವಂಥ ಮತ್ತೊಂದು ವಿಶೇಷವಾದ ದಿನ ಅಂದರೆ ಅದು ಪುತ್ರದ ಏಕಾದಶಿ. ಸಾಮಾನ್ಯವಾಗಿ ಮಕ್ಕಳಿಲ್ಲದ ದಂಪತಿಗಳು ಈ ಏಕಾದಶಿಯನ್ನು ಆಚರಿಸ್ತಾರೆ. ಪುರಾಣಗಳ ಪ್ರಕಾರ ಈ ಏಕಾದಶಿಯ ದಿನ ಉಪವಾಸವನ್ನು ಮಾಡಿ ಶ್ರದ್ಧಾಭಕ್ತಿಯಿಂದ ವಿಷ್ಣುವಿನ ಪೂಜೆ ಮಾಡುವ ದಂಪತಿಗಳಿಗೆ ಸಂತಾನ ಪ್ರಾಪ್ತಿಯಾಗುತ್ತೆ ಅನ್ನುವ ನಂಬಿಕೆ ಇದೆ. ಇದರ ಹಿಂದಿರುವ ಒಂದು ಕಥೆಯನ್ನ ತಿಳ್ಕೊಳ್ಳೋಣ ಬನ್ನಿ. ಒಮ್ಮೆ ಮಾಹಿಷ್ಮತಿ ಎನ್ನುವ ರಾಜ್ಯದಲ್ಲಿ ಸುಕೇತು ಎಂಬ ರಾಜನಿದ್ದ. ಅವನು ಬಹಳ ಒಳ್ಳೆಯ ರಾಜ ಮತ್ತೆ ಧರ್ಮನಿಷ್ಠನಾಗಿರ್ತಾನೆ. ಆದರೆ ಅವನಿಗೆ ಮಕ್ಕಳಿಲ್ಲದ ಚಿಂತೆ ತುಂಬಾನೇ ಕಾಡ್ತಾ ಇರುತ್ತೆ ಮತ್ತೆ ತನ್ನ ನಂತರ ತನ್ನ ವಂಶವನ್ನು ಮುನ್ನಡೆಸುವವರು ಯಾರೂ ಇಲ್ಲ ಅನ್ನೋ ಚಿಂತೆಗೆ ಒಳಗಾಗಿರ್ತಾನೆ. ಇದೇ ಯೋಚನೆಯಲ್ಲಿ ಅವನು ಕಾಡಿಗೆ ಹೋದಾಗ ಆ ಕಾಡಿನ ಮಧ್ಯದಲ್ಲಿ ಒಂದು ಆಶ್ರಮ ಕಾಣುತ್ತೆ. ಆ ಆಶ್ರಮದಲ್ಲಿದ್ದ ಮಹರ್ಷಿಗಳನ್ನ ಭೇಟಿ ಮಾಡಿ ತನ್ನ ದುಃಖವನ್ನು ಹೇಳಿ ಅದಕ್ಕೆ ಪರಿಹಾರವನ್ನು ಸಹ ಕೇಳ್ತಾನೆ. ಆಗ ಋಷಿಮುನಿಗಳು ನೀನು ಹಿಂದಿನ ಜನ್ಮದಲ್ಲಿ ಮಾಡಿರುವ ಪಾಪದ ಫಲವಾಗಿ ನಿನಗೆ ಸಂತಾನ ಪ್ರಾಪ್ತಿಯಾಗಿಲ್ಲ ಅಂತ ಹೇಳ್ತಾರೆ. ಅದಕ್ಕಾಗಿ ಈ ಪುತ್ರದ ಏಕಾದಶಿಯನ್ನು ಆಚರಿಸುವಂತೆ ಸೂಚಿಸ್ತಾರೆ. ಅವರ ಸೂಚನೆಯಂತೆ ಆ ರಾಜ ಅರಮನೆಗೆ ಹಿಂದಿರುಗಿ ಅವನ ಹೆಂಡತಿಯೊಡನೆ ಶ್ರದ್ಧಾಭಕ್ತಿಯಿಂದ ಈ ಏಕಾದಶಿಯನ್ನು ಆಚರಿಸ್ತಾನೆ. ವಿಷ್ಣುವಿನ ಆಶೀರ್ವಾದದಿಂದ ಅವನಿಗೆ ಪುತ್ರನ ಜನನವಾಗತ್ತೆ. ಹಾಗಾಗಿ ಈ ಏಕಾದಶಿಯನ್ನು ಶ್ರದ್ಧೆ ಮತ್ತು ಭಕ್ತಿಯಿಂದ ಆಚರಿಸೋದ್ರಿಂದ ನಮ್ಮ ಹಿಂದಿನ ಜನ್ಮದ ಪಾಪವನ್ನು ಕಳೆದು ವಿಷ್ಣುವಿನ ಆಶೀರ್ವಾದವನ್ನು ಪಡೆಯಬಹುದು. ಇಂತಹ ಇನ್ನೂ ಹೆಚ್ಚಿನ ವಿಷಯಗಳನ್ನ ತಿಳ್ಕೊಳ್ಳೋದಕ್ಕೆ ನಮ್ಮ ಪೇಜ್ನ ಫಾಲೋ ಮಾಡಿ. ಧನ್ಯವಾದ.